Friends, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದು ನೋಡ್ರಿ. ನಮ್ಮ ಶಿವಮೊಗ್ಗದ ದರ್ಶನ್ ಒಳ್ಳೆ ಒಂದು ಮರಿ ತಗೊಂಡಾನ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ಲೈಕ್ ಹೊಡ್ರಿ, ಕಮೆಂಟ್ ಹೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ತಗೊಂಡ್ರಾಜ ಅದು ತಗೊಂಡ್ರೆ ತಗೊಂಡ್ರೆ ಮರಿ ಎಷ್ಟಕ್ಕೆ ತಗೊಂಡ್ರಿ? ಎರಡು ಜೋಡಿ ಐವತ್ತೊಂದು ಸಾವಿರ, ಐವತ್ತೊಂದು ಸಾವಿರ ಜೋಡಿ. ಯಾವ ರಜ? ದೇವರ ಬೆಳಕೇರಿ. ಐವತ್ತೊಂದು ಸಾವಿರ ಜೋಡಿ ತಗೊಂಡ್ರಿ. ಎಷ್ಟಲ್ಲ ಇದು? ಹಾಂ, ನಾಲ್ಕಲ್ಲು. ಯಾವ ಊರು ರೀ? ದೇವ್ರ. ಎಷ್ಟು ಹೇಳ್ತೀರಿ ರೇಟ್? ಮೂವತ್ತು. ನಾಲ್ಕಲ್ಲು ಮೂವತ್ತು ಸಾವಿರ. ಇದೊಂದು ಐತೆ ನೋಡ್ರಿ. ಬರೋಬ್ಬರಿ. ಹಾಂ, ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲು. ಅಯ್ಯೋ, ದೇವ್ರದ್ದು ಅಣ್ಣ ಇದು? ಬಂದ್ಕೊಡ್ ಬೆನಳ್ಳಿ. ಎಷ್ಟು ಹೇಳ್ತಾನ ರೇಟ್? ಮೂವತ್ತೈದು ಸಾವಿರ. ನಾಲ್ಕಲ್ಲು ಮೂವತ್ತೈದು ಸಾವಿರ. ಚೆನ್ನಾಗೈತೆ ನೋಡ್ರಿ ಮರಿ. ಎಲ್ಲಾರ ಆಡಿತಣ್ಣ? ಕಣ ಕಣ ಆಡೈತೆ ಎಲ್ಲಾರ?
ಒಂದು ಐದುನೂರು ಹಾಕಿ ಕೊಡೋದು ಅದು ಇವರಿಗೆ ಐದುನೂರು ಇರಲಿ ನಮಗೆ.
ಹಾಂ, ತಗೊಂಡ್ರೆ ಅಣ್ಣ ಎಷ್ಟಕ್ಕೆ ತಗೊಂಡ್ರಣ್ಣ? ಹಾಂ, ಮೂವತ್ತೈದು. ಮೂವತ್ತೈದು ಸಾವಿರ. ಏ ಜಾತ್ರೆಗೆ ಆಡ್ಸಕ್ಕೆ ಯಾವ ಊರಿಗಣ್ಣ? ಹಾಂ ಹಾಂ, ದಾವಣಗೆರೆ.
ಮಾಡಿ ಸಾಕು ಮಾಡ್ಬಿಡ ಮರ ಸಂತ್ಯಾಗ ಅಂದ.
ಇಲ್ಲೊಂದು ಐತೆ ನೋಡ್ರಿ. ನಿಮ್ದಣ್ಣ? ಮಾರ್ಕೆಟ್ ಏನಂತ ಏನು ಜೋರಿಲ್ಲ, ತಂಡ ತಂಡ ಐತೆ, ತಂಡ ಮಾರ್ಕೆಟ್. ಏನು ಹೇಳ್ತೀವಿ ಬಿಜಿ ರೇಟ್ ಇದು? ಮೂವತ್ತೆಂಟು.
ಬಿಡ್ತೀಯನಪ್ಪ? ಕೊಡ್ತಾಳೆ. ಇನ್ನೊಂದು ರೇಟ್ ಹೇಳಿ ಹೇಳಣ್ಣ, ಮೂವತ್ನಾಲ್ಕು ಹೇಳಣ್ಣ, ದೂರ ಹೇಳಿಲ್ಲ ಬರೋದಕ್ಕೆ.
ಮೂವತ್ನಾಲ್ಕು ಸಾವಿರ.
ಬೇಸಕರ ಯಾರು ಕೇಳ್ಬೇಕು, ನೀ ಕೇಳ, ಹತ್ತು ರೂಪಾಯಿ ಕೇಳ, ನೀ ಹತ್ತು ರೂಪಾಯಿ ಕೇಳಪ್ಪ. ಇಪ್ಪತ್ತೊಂದು ಬಿಡ್ತೀಯ? ಇಲ್ಲ ಬಿಡಣ್ಣ, ಇಲ್ಲ. ಅಡ್ಡಾಡ್ ಬಾ, ಈ ತೂಕ
ಜನವರಿ ಫೆಬ್ರವರಿ ತಿಂಗಳ ಮಾರ್ಕೆಟಿಗೆ ಈ ಮಾರ್ಕೆಟಿಗೆ ಎಷ್ಟು ಡಿಫ್ರೆನ್ಸ್ ಐತೆ ನೋಡೋಣ. ಪ್ಯಾಟ್ ಎಲ್ಲ ತಂಡ ತಂಡ ಆಗ್ತಾ ಬರ್ತದೆ. ಈ ತಿಂಗಳು ಎಂಡ್ ಏ ತಗೊಂಡ್ರೆ ಕೊಟ್ಟ ಕೊಡವ. ಏನು ಹೇಳ್ತೀರಿ ವ್ಯಾಪಾರ? ಹಾಂ, ನಲ್ವತ್ತು ಸಾವಿರ. ಯಾವೂರಣ್ಣ? ಕೋಲ್ಕುಂಟಿ. ಕೋಲ್ಕುಂಟಿ ನಲ್ವತ್ತು ಸಾವಿರ. ಹತ್ತು ರೂಪಾಯಿ ಹತ್ತು ರೂಪಾಯಿ ಒಂದು ಐಸ್ ಅಂತ ನೋಡ್ರಿ ಇಲ್ಲಿ. ಒಂದು
ತಾನೇ ಸುದ್ದ ಹೇಳ್ತಾನೆ ಕೊಡು.
ಎಷ್ಟಲ್ಲ?
ನಾನೇನು ಮಾಡೋದು?
ನಾಲ್ಕಲ್ಲು. ಅಣ್ಣ ರೇಟ್ ಏನು ಹೇಳ್ತೀರಿ ಮರಿ? ರೇಟ್ ಏನು ಹೇಳ್ತೀರಪ್ಪ? ರೇಟ್ ಏನು ಹೇಳ್ತೀರಿ ಮರಿದು?
ರೇಟ್ ಮೂವತ್ತೈದು ಹೇಳಕತ್ತಾರ.
ಮೂವತ್ತೈದು ಸಾವಿರ. ನಾಲ್ಕು ನಾಲ್ಕಲ್ಲು ಮೂವತ್ತೈದು ಸಾವಿರ. ಚೆನ್ನಾಗೈತೆ ಅಣ್ಣ ಮರಿ.
ಅದಕ್ಕೆ ಹಣ ಮೂರು ನಾಲ್ಕು ರೌಂಡ್ ಆಡೈತಪ್ಪ.
ಹಾಂ
ಎರಡಲ್ಲ ಮೂರು ಮೂರು ರೌಂಡ್ ನಾಲ್ಕು ನಾಲ್ಕು ರೌಂಡ್ ಆಡೈತಿ.
ಹೌದಣ್ಣ. ಯಾವ್ರಿಂದ ಅಣ್ಣ ಮರಿ ಅದು? ರಾಣೆಬೆನ್ನೂರು. ರಾಣೆಬೆನ್ನೂರು. ಹ್ಞೂ ಹುಚ್ಚ ಐತೆ ನೋಡಿ. ಅಲ್ಲಿ ಮಾಡತ್ತ ಬಜಿ ಅದು? ಅಲ್ಲಿ ಮಾಡತ್ತ ಎಷ್ಟಲ್ಲ? ಯಾಕಪ್ಪ ಖಾಲಿ ಮಾಡಿ ಅವರ?
ಅವನೇ ರೈಟ್ ಇದ್ರಲ್ಲ ಅಲ್ಲಿ. ಯಾವಾರ ಚಕ ಚಕ ಹೇಳ್ಬಿಡು ಮರಿ. ಹಾ ಅಣ್ಣ ಕೊಡೋದು ಹೇಳ್ಬಿಡು.
ಲೈವ್ ಲೈವ್ ವ್ಯಾಪಾರ ಲೈವ್. ಎಷ್ಟೆಲ್ಲ ಐತಪ್ಪ ಇದು?
ಎಷ್ಟಲ್ಲ ಅಣ್ಣ ಇದು?
ಎರಡಲ್ಲ. ನಿಮ್ದಣ್ಣ ಅದು? ಏ ನಮ್ಮ ಉಮೇಶ್ ಅಣ್ಣ ಅದು. ಉಮೇಶ್ ಅಣ್ಣ ಅದು, ನಾಲ್ಕುನೂರು ಉಮೇಶ್ ಅಣ್ಣ. ಐವತ್ತೆಂಟು ಅಣ್ಣ. ಎರಡಲ್ಲ ಉಮೇಶ್ ಅಣ್ಣ? ಎರಡಲ್ಲು ಐವತ್ತೆಂಟು ಸಾವಿರ ನೋಡ್ರಿ ಅದು. ಹಂಗೈತೆ ಸೈಜ್, ದೊಡ್ಡ ಸೈಜ್ ಮರಿ.
ಎಷ್ಟಲ್ಲ ಅಣ್ಣ ಅದು? ನಾಲ್ಕಲ್ಲ. ಏನು ಹೇಳ್ತೀರಣ್ಣ ರೇಟು? ಐವತ್ತೈದು ಸಾವಿರ ನಾಲ್ಕಲ್ಲು. ಇಲ್ಲ, ನಮ್ಮ ಮರ್ಯಾದ ನೋಡ್ರಿ ಇದು ಮರಿ ಚೆನ್ನಾಗೈತೆ, ಒಳ್ಳೆ ಚೆನ್ನಾಗೈತೆ ಮರಿ. ಅಣ್ಣ, ಎಲ್ಲಾರ ಕಣ ಆಗೈತೆ ಅಣ್ಣ ಅದು? ಮರಿ ಕುರಿ ಎರಡೆಲ್ಲ ಕಣ ಆಗೈತೆ. ನಾಲ್ಕಲ್ಲಿ ಎಲ್ಲೇ ಆಡ್ಸಿಲ್ಲ ಅಂತ ನೋಡೋಣ ಅವ್ರು. ಒಬ್ಬ ಇದೆಯದು ಬಾ ಆರಲ್ಲ, ಒಳ್ಳೆ ಸೈಜ್ ಮರಿ ಬಿಡೋದು. ಅಶೋಕಣ್ಣ, ನಿಮ್ಮ ಏನು ಹೇಳ್ತಣ್ಣ ವ್ಯಾಪಾರ? ಇಪ್ಪತ್ನಾಲ್ಕು. Cutting mall ಹಾಲು ಹಾಕೋಕ್ಕಾಗಲ್ಲ. ಅದು ಏನು ಹೇಳ್ತಿ ಜೋಡಿ ವ್ಯಾಪಾರ ಅದು? ಜೋಡಿ. ಹಾಂ, ಏನು ಹೇಳ್ತಿ ವ್ಯಾಪಾರ? ಹಾಂ, ಇಪ್ಪತ್ತೆಂಟು ಸಾವಿರ ಜೋಡಿ. ನಾಲ್ಕು ಸಾವಿರ ಒಂದೊಂದು ಹೇಳ್ತಾರೆ ವ್ಯಾಪಾರ ಅವ್ರು. ಹಾಂ, ಏನು ರೇಟ್ ಅದಾವಣ್ಣ ಇವೆಲ್ಲ? ಏನು ರೇಟ್ ಅದಾವಣ್ಣ?
ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಹೌದಣ್ಣ. ಇದು ಕೊಟ್ಟರೆ ಐತೆ? ಇದು ಕೊಟ್ಟಿಲ್ಲ ಅಣ್ಣ. ಕೊಟ್ಟಿಲ್ಲ. ಏನು ಹೇಳ್ತೀರಪ್ಪ ವ್ಯಾಪಾರ? ಒಂದೇನು ಒಂದೇನು ರೇಟ್ ಆಗ್ಬೋದು?
ಅದು ಒಂದು ಹದಿಮೂರು ಸಾವಿರ.
ಹದಿಮೂರು ಸಾವಿರ ರೂಪಾಯಿ. ನಿಮ್ದು ಹೊಸಪೇಟೆ, ಕುಮಾರಪಟ್ಟಣ. ಇಪ್ಪತ್ತು ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರ ವ್ಯಾಪಾರ ಆಗೈತೆ ನೋಡ್ರಿ ಇದು. ಆಡ್ಸಕ್ಕೆ ತಗೊಂಡಾರ ಅವ್ರು ಪಾಪ.
ಎಂಟು ಸಾವಿರ ನಲವತ್ತೆರಡಕ್ಕೆ ವ್ಯಾಪಾರಕ್ಕೆ ಕೊಟ್ಟಲ್ಲ, ನಲವತ್ತೆಂಟು ಸಾವಿರ ಕೊಡ್ತಾನೆ ಅಂದೆ.
ಅಲ್ಲಿ ಗುರು, ಅವ್ನು ಫೈನಲ್ ಎಲ್ಲಿ ಕೇಳಿದೆ ಅದನ್ನು?
ಯಾವ ಕೇಳಿದಣ?
ಹಾಂ, ಹೆಂಗಂದ್ರೆ ಭಾಳ ಆತಲೇ ಅವ್ನು ಭಾಳ.
ಏ ನಮ್ದು ಹಂಗಲ್ಲ, ನಾವು ಬಿಜಾಪಿ ಡಾವ್ ಮಾಡಂಗಿಲ್ಲ. ಇದ್ರ ಇದೆ ಅವ್ರ ಸ್ವಂತ ಇಚ್ಛೆ ರೀ. ಮಿಂಡ ಸೂಳಿ ಅಂದ್ರೆ ಮಿಂಡ.